ಅಯೋಧ್ಯೆಯಲ್ಲಿ ನಡೆಯುವ ಶ್ರೀರಾಮ ಮಂದಿರದ ಉದ್ಘಾಟನೆಯು ಸುಸೂತ್ರವಾಗಿ ನೆರವೇರಲಿ ಎಂದು ಪ್ರಾರ್ಥಿಸಲು ಕಿಗ್ಗಾದ ಶ್ರೀ ಶಾಂತಾ ಸಮೇತ ಋಷ್ಯಶೃಂಗೇಶ್ವರ ಸ್ವಾಮಿಯ ಸನ್ನಿಧಿಯಲ್ಲಿ ಶತರುದ್ರಾಭಿಷೇಕವನ್ನು ದಕ್ಷಿಣಾಮ್ನಾಯ ಶೃಂಗೇರಿ ಶ್ರೀ ಶಾರದಾ ಪೀಠದ ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರ ಮತ್ತು ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತಿ ಸನ್ನಿಧಾನಗಳವರ ಅಪ್ಪಣೆಯಂತೆ ಸಲ್ಲಿಸಲಾಯಿತು. ಅಯೋಧ್ಯಾಧಿಪತಿಯಾದ ಶ್ರೀರಾಮನಿಗೂ ಶೃಂಗೇರಿಯ ಶಾಂತ ಋಷ್ಯಶೃಂಗೇಶ್ವರರಿಗೂ ಏನು ಸಂಬಂಧವೆಂದು ಸೋಜಿಗವಾಗುತ್ತಿದೆಯಲ್ಲವೇ? ಹೌದು, ಪ್ರಭು ಶ್ರೀರಾಮನ ಅಕ್ಕ ಭಾವ ನೆಲೆ ನಿಂತಿರುವುದು ನಮ್ಮ ಹೆಮ್ಮೆಯ ಕರುನಾಡಿನಲ್ಲಿ. ಮಹಾರಾಜ ದಶರಥನಿಂದ ಪುತ್ರಕಾಮೇಷ್ಠಿ ಯಾಗವನ್ನು ಮಾಡಿಸಿ ಶ್ರೀರಾಮರ ಅವತಾರಕ್ಕೆ ಕಾರಣೀಭೂತರಾಗಿ ಮತ್ತು ರಾಮನ ಹಿರಿಯ ಸಹೋದರಿಯಾದ ಶಾಂತಾಳನ್ನು ವಿವಾಹ ಮಾಡಿಕೊಂಡು ಅಯೋಧ್ಯೆಯ ಆದರಣೀಯ ಅಳಿಯ ಆದವರು ನಮ್ಮ ಋಷ್ಯಶೃಂಗರು. ಈ ಕುರಿತು ಮೂರುವರೆ ವರ್ಷಗಳ ಹಿಂದೆ ನಮ್ಮ ಆಧ್ಯಾತ್ಮಿಕ ಮಾಧ್ಯಮ ಜ್ಞಾನದಾದಲ್ಲಿ ಮೂಡಿಬಂದ ಸಂಚಿಕೆಯಲ್ಲಿ ತಿಳಿಸಲಾಗಿದೆ. ಆ ವಿಡಿಯೋದ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ಅದರ ಮೂಲಕ ಅಪರೂಪದ ಮಾಹಿತಿಯನ್ನು ಪಡೆಯಬಹುದಾಗಿದೆ. ಅಯೋಧ್ಯಾಪತಿ ಶ್ರೀರಾಮಚಂದ್ರನ ಅಕ್ಕನ ಮನೆಯಾದ ಶೃಂಗೇರಿಯ ಕಿಗ್ಗಾದಿಂದ ಶಾಂತ ಸಮೇತ ಋಷ್ಯಶೃಂಗರ ಉಡುಗೊರೆಗಳನ್ನು ಶೃಂಗೇರಿ ಉಭಯ ಜಗದ್ಗುರುಗಳ ಆಶೀರ್ವಾದ ಅಪ್ಪಣೆಯನ್ನು ಪಡೆದು ಕಳುಹಿಸಲಾಯಿತು.
ಇದು ಅಯೋಧ್ಯೆಯಲ್ಲಿ ಸೀತಾಮ್ಮನವರಿಗೆ, ಇದು ರಾಮನಿಗೆ ಅಯೋಧ್ಯೆಯಲ್ಲಿ ಅವರಿಗೆ ಸಮರ್ಪಣೆ ಮಾಡುವಂಥದ್ದು. ಇದೊಂದು ಗಂಧ ಪ್ರಸಾದ ತಾಣಗಳಲ್ಲಿ ಬಂದರೆ ಋಷ್ಯಶೃಂಗರು ಬರ್ತಾನೆ. ಇದನ್ನು ಹೋದವರು ಮಂತ್ರಪೂರ್ವಕವಾಗಿ ಹೇಳಿಬಿಟ್ರೆ ಬಂದೇ ಬರ್ತಾರೆ ಋಷ್ಯಶೃಂಗರು.
ಶೃಂಗೇರಿ ಜಗದ್ಗುರುಗಳ ಸಂಪೂರ್ಣ ಆಶೀರ್ವಾದವನ್ನು ಪಡೆದುಕೊಂಡು ನಿನ್ನೆಯ ದಿನ ವಿಶೇಷವಾಗಿ ಪೂಜಾ ಕೈಂಕರ್ಯಗಳನ್ನೆಲ್ಲ ಮಾಡಿ ಈ ಪ್ರಸಾದವನ್ನು ತಂದಿದ್ದೇವೆ. ಹಾಗೆಯೇ ಈ ಒಂದು ಮುಂದಿನ ದಿನಗಳಲ್ಲಿ ಹಿಂದಿನ ಸಮಯದಲ್ಲಿ ಋಷ್ಯಶೃಂಗರ ಸಂಪೂರ್ಣ ತಪಶ್ಚರ್ಯದಿಂದ ಅವರಿಂದ ಆ ರಾಮಾವತಾರಕ್ಕೆ ಹೇಗೆ ಕಾರಣವಾಗಿ ಆ ಒಂದು ವಿಶೇಷವಾದಂತಹ ಒಂದು ನಮ್ಮ ಭಾರತ ಖಂಡದಲ್ಲಿ ಒಂದು ವಿಶೇಷ ರಾಮಾವತಾರಕ್ಕೆ ಕಾರಣವಾಗಿದ್ದರು. ಅದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಈ ಏನು ಈ ಜನವರಿ ಇಪ್ಪತ್ತೆರಡನೇ ತಾರೀಕು ಆ ಪ್ರಭು ಶ್ರೀರಾಮನ ಪ್ರತಿಷ್ಠಾ ಕೈಂಕರ್ಯಗಳು ನಡೆಯುತ್ತೆ. ಮುಂದಿನ ದಿನಗಳಲ್ಲಿ ಆ ಪ್ರಭು ಶ್ರೀರಾಮನ ರಾಮರಾಜ್ಯವು ನಮಗೆ ಲಭಿಸಬೇಕು. ಅದರಿಂದ ಶ್ರೀ ರಕ್ಷೆ ಎಲ್ಲ ಸಕಲ ಭಕ್ತ ಜನರಿಗೂ, ಭರತ ಖಂಡದಲ್ಲಿರ್ತಕ್ಕಂತಹ ಸನಾತನ ಹಿಂದೂ ಧರ್ಮದ ಎಲ್ಲ ಅನುಯಾಯಿಗಳಿಗೂ ಇದನ್ನ ಶ್ರೀರಾಮಚಂದ್ರನಿಗೆ
ಇದನ್ನು ಉಡುಪಿ ಪೇಜಾವರ ಮಠಾಧೀಶರು ಶ್ರೀ ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ನ ಪರವಾಗಿ ಕಿಗ್ಗಾದ ತಂತ್ರಿಗಳಿಂದ ಸ್ವೀಕರಿಸಿದರು.
ನೆಲೆಸಿದ್ದು ಪೂಜಿಸಿರತಕ್ಕಂತಹ ಋಷಿಶೃಂಗೇಶ್ವರನ ಪ್ರಸಾದ ಅಲ್ಲಿ ದೇವರಿಗೆ ರುದ್ರಾಭಿಷೇಕ ಎಲ್ಲ ನಡೆದು ಇವತ್ತು ರಾಮನ ಸನ್ನಿಧಾನಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದೇವೆ. ರಾಮದೇವರ ಅನುಗ್ರಹ ಎಲ್ಲರಿಗೂ ದೊರೆತು ರಾಮರಾಜ್ಯದ ನಿರ್ಮಾಣಕ್ಕೆ ಇದು ನಾಂದಿಯಾಗಲಿ ಅಂತ ನಾವು ರಾಮದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ.
ಗೋವಿಂದ.
ಹೌದಾ?